ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Vijayapura DYSP Shri Basavaraj Yaligara ಅವರಿಗೆ ಅಭಿನಂದನೆಗಳು. ನನ್ನೊಳಗಿನ ನಾನು ನೀನೇ ಎಂಬ ಕೃತಿಯನ್ನ ಬರೆಯುವುದರ ಮೂಲಕ 959 ಬಸವಣ್ಣನವರ ವಚನಗಳನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸುವುದರ ಮೂಲಕ ಬಸವಾಭಿಮಾನ ಮೆರೆದಿದ್ದಕ್ಕಾಗಿ ಎಲ್ಲ ಬಸವಾಭಿಮಾನಿಗಳ ಪರವಾಗಿ ಅವರಿಗೆ ಅನಂತಕೋಟಿ ಶರಣು ಶರಣಾರ್ಥಿಗಳು. ನಿಮ್ಮಿಂದ ಇನ್ನೂ ಹತ್ತು ಹಲವು ಕೃತಿಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಬರಲಿ ಎಂದು ಹಾರೈಸುತ್ತಿದ್ದಾರೆ. ಡಿಜಿ ಅಂಡ್ ಐಜಿಪಿ ಪದಕಕ್ಕೂ ಕೂಡ ಇವರು ಭಾಜನರಾಗಿದ್ದು, ಬೆಂಗಳೂರಿನಲ್ಲಿ ನಡೆದ ಇವರ ಪುಸ್ತಕ ಲೋಕಾರ್ಪಣೆ ಬಹಳ ಜನಪ್ರಿಯವಾಗಿದೆ. ಇಂದು ವಿಜಯಪುರದ ವಕೀಲ ಮಿತ್ರರಾದ ಎಂಎಸ್ ಕ್ಯಾಡಿ ಮತ್ತು ಬಿಕೆ ಮಠ್ ಮತ್ತು ಯುಎಂ ಅಲಗೂರ್ ಮತ್ತು ಡಿಕೆ ಯರನಾಳ, ಟಿಎಸ್ ಪತ್ತಾರ್, ಕೆಎಸ್ ರೆಡ್ಡಿ ಮತ್ತು ಎಸ್ ರಾಠೋಡ ವಕೀಲರು ಶ್ರೀ ಯಲಿಗಾರ್ ಅವರನ್ನ ಕಚೇರಿಯಲ್ಲಿ ಭೇಟಿಯಾಗಿ ಕೆಲವು ಸಾಹಿತ್ಯಗಳ ವಿಷಯಗಳ ಕುರಿತು ಚರ್ಚಿಸಿ ಶ್ರೀ ಯಲಿಗಾರ್ ಅವರಿಗೆ ಸನ್ಮಾನಿಸಲಾಯಿತು.
ಫೋನ್ ಮಾಡಿದ್ದಾರೆ ಸರ್.
ನಮ್ಮ ನಗರ DSP ಸಾಹೇಬರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಯಲಿಗಾರ್ ಸಾಹೇಬರು ನಮ್ಮ ವಚನ ಸಾಹಿತ್ಯದ ನಿರೂಪಣೆಯನ್ನು ಒಂದು ಅನುವಾದದ ಮುಖಾಂತರ ನಮ್ಮ ಬಸವನಾಡಿನ ಮತ್ತಷ್ಟು ಕೀರ್ತಿಯನ್ನು ಬೆಳಗಿಸಿ ಹಾಗೂ ನಮ್ಮ ಸಂತರ ನಾಡಿನ ಮತ್ತು ಅಭಿಮಾನದ ಬಳಗದಿಂದ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ವಕೀಲರ ವೃಂದದಿಂದ ಇಟ್ಟುಕೊಂಡಿದ್ದೀವಿ. ಅದೇ ಪ್ರಕಾರ ನಮ್ಮ ಉಸ್ಮಾನ್ ಅಲ್ಗೂರವರು ವಕೀಲರು ಹಾಗೂ ನಮ್ಮ ವಿಜಯಪುರ ವಕೀಲರ ಸಂಘದ ಪದಾಧಿಕಾರಿಗಳಾದಂಥ ಉಸ್ಮಾನ್ ಅಲ್ಗೂರವರು ಅವರನ್ನು ಒಂದೆರಡು ಕುರಿತು ಒಂದೆರಡು ಅವರ ವಚನ ಸಾಹಿತ್ಯ ಮತ್ತು ಸನ್ಮಾನ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ.
ಮೊಟ್ಟ ಮೊದಲಿಗೆ ನಾವು ಎಲ್ಲರೂ ಸಾಹೇಬರು ಅಭಿನಂದನೆ ಸಲ್ಲಿಸ್ಬೇಕಂತ್ರಿ. ಯಾಕಂದ್ರೆ ಒಂದು ಪೊಲೀಸ್ ಇಲಾಖೆಯೊಳಗೆ ಒಂದು ದೊಡ್ಡ ಹುದ್ದೆ ಇದ್ದು ಮತ್ತು ಬಸವಣ್ಣವ್ರ ಬಗ್ಗೆ 959 ವಚನಗಳನ್ನು ಕನ್ನಡದಿಂದ ಇಂಗ್ಲೀಷ್ ಭಾಷಾಂತರ ಮಾಡಿದ್ದಾರೆ. ಭಾಳ ಅದು ಸುಲಭದ ಮಾತಿಲ್ಲ ರೀ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂತಂತಾರೆ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರೆ ನಾವು ಯಾವುದೇ ಒಂದು ಕಾರ್ಯ ಸಾಧನೆ ಮಾಡ್ಬೇಕಂದ್ರೆ ಪ್ರಯತ್ನ ಅವಶ್ಯಕತೆ ಅದ ರೀ. ವಿದೌಟ್ ಎಫರ್ಟ್ ಏನೂ ಸಾಧ್ಯ ಇಲ್ಲ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರೆ ಸಿಂಹ ಕನಸು ಕಂಡ್ರೆ ಜಿಂಕೆ ತನಾಗ ಭಯ ಬರೋದಿಲ್ಲ. ಬಸವರಾಜ ಸಾಹೇಬರು ಮಾಡಿದ್ದಾರೆ ಅಂದ್ರೆ ಭಾಳ ಹೆಮ್ಮೆ ವಿಷಯ. ಅದ್ರಲ್ಲೇನ್ರಿ ವಚನ ಸಾಹಿತ್ಯ ಮಹತ್ವ ಹೇಳ್ಯಾರ ಅವರು. ಈಗಿನ ಕಾಲಕ್ಕೆ ಭಾಳ ಅವಶ್ಯಕತೆ ಅದ ರೀ. ಕೊಟ್ಟು ಹುಟ್ಟುವುದಿಲ್ಲ, ಮುಟ್ಟಿ ಪೂಜಿಸುವುದಿಲ್ಲ, ಸಿಟ್ಟಿನಲ್ಲಿ ಶಿವನನ್ನು ಬೈದಡೆ ರೊಟ್ಟಿ ಕೊಡವನೇ ಶಿವನೆಂದ ಸರ್ವಜ್ಞ. ಸಾಹೇಬ್ರಂದ್ರೆ ಶಿವನ ಬೈದ್ರೇನೂ ಆಗುದಿಲ್ಲ. ಸಾಹೇಬರು ಬಸವನ ಬಗ್ಗೆ ಬರೀತಾರೆ ಇದೇ ಥರ ಅನ್ರಿ ಅವರು ಅಕ್ಕಮಾದಿ ಬರೀತಾ ಇದಾರ ಮತ್ತು ಈ ಥರ ಮುಂದುವರ್ಲಿ ಅಂತ ನಾನು ಹೆಮ್ಮೆ ಅದ ರೀ. ಎಲ್ಲ ವಕೀಲ ಸಂಘ ನಾವು ಬಯಸ್ತಾ ಇದ್ದು. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.